ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಅಬ್ಬಬ್ಬ ಲಾಟ್ರಿ ಯೂಟ್ಯೂಬ್ ಚಾನಲ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ತುಂಬಾ ದಿನಗಳಿಂದ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೆ. And at the same time ಮತ್ತೆ ಕೂಡ ನನಗೆ ತುಂಬ ರಿಕ್ವೆಸ್ಟ್ ಬರ್ತಾ ಇತ್ತು. ಏನಂದರೆ, ಇತ್ತೀಚೆಗೆ ರೀಸೆಂಟಾಗಿ ಮನಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ಒಂದು ಟೆಕ್ನಿಕ್ನ ಮಾಡಿ ಹಾಕಿದ್ದೆ ಬೇರೆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ. ತುಂಬ ಜನ ಅರ್ಧಂಬರ್ಧ ಇನ್ಫಾರ್ಮೇಷನ್ ಇದೆ, ಪೂರ್ತಿಯಾಗಿ ಹೇಳಿ ಮೇಡಮ್, ಹಾಗೆ ಹೇಗೆ ಅಂತ ಹೇಳ್ತಾ ಇದ್ರು. ಸೊ ಅವಾಗ ನಾನು ಯೋಚನೆ ಮಾಡ್ತೆ, why not ನಂದೇ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಇನ್ನೂ ಕೂಡ ಜಾಸ್ತಿ ಇನ್ಫಾರ್ಮೇಷನ್ ಬಗ್ಗೆ ಆಗಿರ್ಬೋದು, ಬಗ್ಗೆ ಆಗ್ಬೋದು, ಲವ್ ಬಗ್ಗೆ ಆಗಿರ್ಬೋದು ತಿಳಿಸ್ಕೊಡ್ಬಾರ್ದು ಯಾಕೆ ಅಂತ ಅನ್ಕೊಂಡು ಈ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಜಾಸ್ತಿ ವಿಚಾರಗಳ ಬಗ್ಗೆ ಹೇಳಬೇಕು ಅಂತ ಅಂದಾಗ ನೀವು ಎಷ್ಟು ಲವ್ನ, ಪ್ರೀತಿನ ನನಗೆ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ತೋರಿಸ್ತೀರಾ, that is more important to me. And ಈಗ ಒಂದು ಲಯನ್ ಪೋರ್ಟಲ್ ನಡೀತಾ ಇರೋದ್ರಿಂದ ಜೊತೆಗೆ ಸಾಕಷ್ಟು ವೈರಲ್ ಆಗ್ತಾ ಇರುವಂಥ ವಿಚಾರ ಅಂತಂದ್ರೆ that is lion portal. So what is lion portal? ಯಾಕೆ ಲಯನ್ ಪೋರ್ಟಲ್ ಇಂಪಾರ್ಟೆಂಟು? ಸೊ ಇದ್ರಲ್ಲಿ ಏನು ಮಾಡ್ಬೋದು, ಏನು ಮ್ಯಾನಿಫೆಸ್ಟೇಷನ್ ಮಾಡಿದ್ರೆ ವರ್ಕ್ ಆಗುತ್ತೆ, ಇದೆಲ್ಲರೂ ಮಾಡ್ಬೋದಾ? ಈ ರೀತಿಯಾದಂಥ ತುಂಬ ಪ್ರಶ್ನೆಗಳು ನಿಮ್ಗೆ ಎಲ್ರಿಗೂ ಇರುತ್ತೆ. ಸೊ ಇವತ್ತು ಲಯನ್ ಪೋರ್ಟಲ್ ಬಗ್ಗೆ ನಾನು ಹೇಳ್ತೀನಿ, ಹೇಗೆ ಮ್ಯಾನಿಫೆಸ್ಟೇಷನ್ ಮಾಡಬೇಕು, ಯಾಕೆ ಈ ಲಯನ್ ಪೋರ್ಟಲ್ ತುಂಬ ಇಂಪಾರ್ಟೆಂಟು, ಲಯನ್ ಪೋರ್ಟಲ್ ಅಂತಾನೆ ಯಾಕೆ ಕರೀತಾರೆ, ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ಮೊದಲನೇದಾಗಿ ಮಾಡಬೇಕಾಗಿರೋದು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಜೊತೆಗೆ ಶೇರ್ ಮಾಡಿ. ಆದಷ್ಟು ಈ ಇನ್ಫಾರ್ಮೇಶನ್ ಬೇರೆಯವ್ರಿಗೂ ಕೂಡ ಯೂಸ್ ಆಗಲಿ ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ನಾನಿವತ್ತು ಈ ಒಂದು ಲಯನ್ ಪೋರ್ಟಲ್ ಬಗ್ಗೆ ನಿಮಗೆ ಹೇಳ್ತೀನಿ, ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳ್ತೀನಿ. ಸೊ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಬನ್ನಿ ನೋಡುವ ಏನು what is lion portal. Yes, lion portal ಈಗಾಗಲೇ ನಡೀತಾ ಇರುವಂಥದ್ದು ಜುಲೈ ಟ್ವೆಂಟಿ ತ್ರೀಯಿಂದ ಸ್ಟಾರ್ಟ್ ಆಗಿದೆ. ಸೊ ಇನ್ನೂ ಕೂಡ ಆಗಸ್ಟ್ ಹನ್ನೆರಡನೇ ತಾರೀಕುವರೆಗೂ ಈ ಒಂದು ಲಯನ್ ಪೋರ್ಟಲ್ ಇರುತ್ತೆ. ಈ ಲಯನ್ ಪೋರ್ಟಲ್ ಅಲ್ಲಿ ನಾವು ಮಾಡಬೇಕಾಗಿರೋದು ಏನು, ಯಾಕೆ ಲಯನ್ ಪೋರ್ಟಲ್ಲೇ ಅಂತ ಕರೀತಾರೆ ಅಂತ ಅಂದ್ರೆ, ಲಯನ್ ಪೋರ್ಟಲ್ ಒಂದು ಸ್ಪಿರಿಚುವಲ್ ಕನೆಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಆಗಸ್ಟ್ ಏಟ್ ಡೇಟ್ ಆಗಿರೋದ್ರಿಂದ, ಅಂದ್ರೆ ಎಂಟನೇ ತಾರೀಕು ಎಂಟನೇ ತಿಂಗಳಾಗಿರೋದ್ರಿಂದ ತುಂಬಾನೇ ಆಕ್ಟಿವ್ ಆಗಿರುವಂಥದ್ದು, ಪೀಕ್ ಲೆವೆಲ್ ಅಲ್ಲಿ ಮ್ಯಾನಿಫೆಸ್ಟೇಷನ್ ಎನರ್ಜಿ ಇರುತ್ತೆ. ಸೊ ಹಾಗಾಗಿ ಇದನ್ನ ಲಯನ್ ಪೋರ್ಟಲ್ ಅಂತ ಕರೀತಾರೆ. ಸೊ ನಾನು ಆಗ್ಲೇ ಹೇಳ್ದಾಗೆ ಲಯನ್ ಪೋರ್ಟಲ್ ಅಂತ ಅಂದ್ರೆ ಏಟ್ ಏಟ್ ಅಂದ್ರೆ ಎಂಟನೇ ತಾರೀಕು ಎಂಟನೇ ತಿಂಗಳು ಇರೋದ್ರಿಂದ ಇದು ತುಂಬಾ ತುಂಬಾ ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಅಂಡ್ ಸಾಕಷ್ಟು ಎನರ್ಜಿ ಇರುತ್ತೆ. ಇಡೀ ಬ್ರಹ್ಮಾಂಡ ಕೂಡ ಇವತ್ತಿನ ದಿನ ನೀವೇನೇ ಕೇಳ್ಕೊಂಡ್ರು, ಒಂದು ಹಾರ್ಟಲ್ಲಿ ಕಣ್ ಮುಚ್ಕೊಂಡು ಏನೇ ನೆನೆಸ್ಕೊಂಡ್ರು ಕೂಡ ಅದು ಆಗುತ್ತೆ. Why? Because Leo and sun ಕೂಡ ಮತ್ತೆ ಅರ್ತ್ ಮೂರು ಕೂಡ ಒಂದೇ ಲೈನಲ್ಲಿ ನಮಗೆ ಈ ಒಂದು ದಿನ ಗೋಚರಿಸುತ್ತೆ. ಅಂದ್ರೆ ಮೂರು ಒಂದೇ ರೇಖೆಯಲ್ಲೇ ಚಲಿಸುತ್ತೆ. ಹಾಗಾಗಿ ತುಂಬಾ ಹೈ ಎನರ್ಜಿ ಇರುತ್ತೆ. ಸೊ ಇದಕ್ಕೆ ನಾವು ಲಯನ್ ಪೋರ್ಟಲ್ ಅಂತ ಕರಿತೀವಿ. ಈ ದಿನ ಏನು ಲಯನ್ ಪೋರ್ಟಲ್ ಎಂಟನೇ ತಾರೀಕು ನಮಗೆ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನೀವು ಟ್ವೆಲ್ ಆಗಸ್ಟ್ ವರ್ಗೂ ಇದೆ, ಅದರಲ್ಲಿ ಎಂಟು ರಿಚುವಲ್ ಅನ್ನ ಎಂಟನೇ ತಾರೀಕು ನೀವು ಮಾಡಿದ್ರೆ ತುಂಬಾನೇ ಫೇಮಸ್.
ಸೊ ಆ ಎಂಟು ರಿಚುವಲ್ ಯಾಕೆ ಮಾಡಬೇಕು, ವೈ ಏಟ್ ಏಟ್ ಅಂತ ಅಂತ ನೋಡೋದಾದ್ರೆ, ಏಟ್ is ನ್ಯೂಮರಲಿಕಲ್ ನಂಬರ್ನ ನೋಡಿದಾಗ ನಮಗೆ ಕಾಣಕ್ಕೆ ಸಿಗೋದು ಇನ್ಫಿನಿಟಿ ಸಿಗುತ್ತೆ. ಸೊ ಏಟ್ನ ನಾವು ನೋಡೋದಾದ್ರೆ ಬರೆದಾಗ ಅದನ್ನ ನಾವು ಕ್ರಾಸ್ ಮಾಡಿ ನೋಡಿದಾಗ ಇನ್ಫಿನಿಟಿ ನಂಬರ್ ನೋಡೋದಕ್ಕೆ ಸಿಗುತ್ತೆ. ಇನ್ಫಿನಿಟಿ ಏನಪ್ಪಾ ಅಂತ ಅಂದ್ರೆ ಈ ಸ್ಪಿರಿಚುವಲಿ ತುಂಬಾ ಕನೆಕ್ಟ್ ಆಗಿರುತ್ತೆ. ಅಂಡ್ ಇದು ಏನು ನಾವು ಒಂದು ಸ್ಪಿರಿಚುವಲ್ ಅಂತಾನೆ ಹೇಳ್ಬೋದು, ಮೆಟೀರಿಯಲಿಟಿಕ್ ನಂಬರ್ ಅಂತಾನು ಕೂಡ ಹೇಳ್ಬೋದು, ಡಿವೈನ್ ಎನರ್ಜಿ ಅಂತ ಹೇಳ್ಬೋದು. ಸೊ ಯೂಶಲಿ ಸಾಕಷ್ಟು ಜನ ಈ ಒಂದು ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಕೂಡ ಹಬ್ಬ ನಮ್ಗೆ ಇದೆ. ಸೊ ಅಲ್ಲೂ ಕೂಡ ನಮ್ಗೆ ಡಿವೈನ್ ಎನರ್ಜಿ ಅಲ್ಲಿ ನಮ್ಗೆ ನೋಡೋದಕ್ಕೆ ಸಿಗ್ತಾ ಇದೆ. ಜೊತೆಗೆ ಏಟ್ ಕೂಡ ಸಾಕಷ್ಟು ಪವರ್ ಇರುವಂತ ನಂಬರು, ಏಟ್ ಕೂಡ ಸ್ಪಿರಿಚುವಲಿ ಕನೆಕ್ಟ್ ಆಗಿರುವಂತ ನಂಬರು. ಹಾಗಾಗಿ ಇನ್ಫಿನಿಟಿ ಈ ಒಂದು ಸ್ಪಿರಿಚುವಾಲಿಟಿ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬ ಜೊತೆಗೆ ಎಂಟನೇ ತಿಂಗಳು ಎಂಟನೇ ತಾರೀಕು, ಸೊ ಇದೆಲ್ಲವೂ ಕೂಡ ಕನೆಕ್ಟ್ ಆಗಿದೆ. ಜೊತೆಗೆ ನಮ್ಮ ಭೂಮಿ ಮತ್ತೆ ಸೂರ್ಯ ಮತ್ತೆ ಸೂರ್ಯನ ಜೊತೆಗೆ ಇರುವಂತ ಒಂದು ಸ್ಪಿರಿಚುವಲ್ ನಕ್ಷತ್ರ ಕೂಡ ಸಾಕಷ್ಟು ಒಂದೇ ಟೈಮ್ನಲ್ಲಿ ಒಂದೇ ರೇಖೆಯಲ್ಲಿ ಚಲಿಸೋದ್ರಿಂದ ಎನರ್ಜಿ ಹೈ ಆಗಿರುತ್ತೆ. ಸೊ ನಮ್ಗೆ ನೋಡೋದಕ್ಕೆ ಸಿಗುವಂಥದ್ದು ಅಂದ್ರೆ ಡಿವೋಷನಲ್ ಎನರ್ಜಿ ಕೂಡ ಹೈ ಆಗಿರುತ್ತೆ. ಈ ಟೈಮಲ್ಲಿ ನೀವು ಏನ್ ಅನ್ಕೊಳ್ತೀರಾ ಖಂಡಿತವಾಗ್ಲೂ ಅದೆಲ್ಲವನ್ನು ನೀವು ಮಾಡ್ಬೋದು. ಸೊ ಏನ್ ಮಾಡ್ಬೇಕು ಅಂತ ಹೇಳೋದಾದ್ರೆ, ಮೊದಲನೇದಾಗಿ ನೀವು ಒಂದು ಯೆಲ್ಲೋ ಕಲರ್ ಒಂದು ಪೇಪರ್ನ ತಗೋಬೇಕು. ಯಾವ್ದಾದ್ರು ಪೇಪರ್ ಆದ್ರೂ ಲೈಕ್ ಈ ತರ ಚಿಕ್ಕ ಪೇಪರ್ ಆದ್ರೂ ಸರಿ ಅಥವಾ ದೊಡ್ಡ ಪೇಪರ್ ಆದ್ರೂ ಸರಿ. ಸೊ ಯೆಲ್ಲೋ ಕಲರ್ ಪೇಪರ್ನ ತಗೊಂಡು ಇನ್ಫಿನಿಟಿ ನಂಬರ್ನ ಬರಿಬೇಕು. ಸೊ ಸಾಧ್ಯ ಆದ್ರೆ ಗ್ರೀನ್ ಕಲರ್ ಪೆನ್ ಇಂದ ಬರೀರಿ, ಇಲ್ಲ ಅಂತ ಅಂದ್ರೆ it's okay blue colour pen ಇಂದ ಬರೀರಿ. ನಾನು ಬ್ಲೂ ಕಲರ್ ಪೆನ್ ಇಂದಾನೇ ಬರೀತಾ ಇದ್ದೀನಿ, ಯಾಕಂದ್ರೆ ಗ್ರೀನ್ ಕಲರ್ ಪೆನ್ ಖಾಲಿ ಆಗಿದೆ ನಾನು ಮ್ಯಾನಿಫೆಸ್ಟೇಷನ್ ಮಾಡಿ ಮಾಡಿ. ಸೊ ಈ ತರ ಒಂದು ಇನ್ಫಿನಿಟಿ ನಂಬರ್ನ ನೀವು ಬರಿಬೇಕಾಗತ್ತೆ. ಸೊ ಸಿಂಬಾಲ್, ಸಾರಿ ನಂಬರ್ ಅಲ್ಲ, ಸಿಂಬಾಲ್, ಇನ್ಫಿನಿಟಿ ಸಿಂಬಾಲ್ನ ನೀವು ಬರಿಬೇಕಾಗತ್ತೆ. ಸೊ ಈ ಒಂದು ಇನ್ಫಿನಿಟಿ ನಂಬರ್ ನೀವು ನೋಡ್ಬೋದು, ಈ ತರ ಹೇಳಿದ್ರೆ ಏಟ್ ಆಗುತ್ತೆ. So this is infinity number. So ಈ ಒಂದು ಇನ್ಫಿನಿಟಿನ ಬರೆದ್ಬಿಟ್ಟು ಇದರಲ್ಲಿ ಯಾವ ನಂಬರ್ ಬರಿಬೇಕು, that is more important. And ಈ ಇನ್ಫಿನಿಟಿ ನಂಬರ್ನ ಬರೆಯೋಕ್ ಮುಂಚೆ ನೀವು ತುಂಬಾ ಕ್ಲಿಯರ್ ಆಗಿ what you want, ನಿಮಗೆ ಲವ್ ಬೇಕಾ, ಅಂದ್ರೆ ಲವ್ಗೋಸ್ಕರ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ, ಅಥವಾ ಹೆಲ್ತ್ಗೋಸ್ಕರ ಮಾಡ್ತಾ ಇದ್ದೀರಾ, ದುಡ್ಡುಗೋಸ್ಕರ ಮಾಡ್ತಾ ಇದ್ದೀರಾ, ಅಥವಾ ತುಂಬಾ ಫಿಯರ್ ಇದೆ ಆ ಫಿಯರ್ನ ಹೋಗೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ. ಸೊ ಏನಕ್ಕೋಸ್ಕರ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಕ್ಲಿಯರ್ ಆಗಿ ಅದನ್ನ ನೀವು ಕ್ಲಾರಿಟಿ ಇಟ್ಕೊಳ್ಳಿ. ಅಂದ್ರೆ ನನಗೆ ಏನ್ ಬೇಕು, ನಾನು ಏನ್ ಮ್ಯಾನಿಫೆಸ್ಟೇಷನ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನನ್ಗೆ ಇವಾಗ ಒಂದು ಕಾರ್ ತಗೊಳ್ಬೇಕು ಅಂತ ಅನ್ಕೊಳ್ಳಿ. ಲೈಕ್ ಆ ಕಾರು ರೆಡ್ ಕಲರ್ ಆಗಿರ್ಬೇಕು, ಸೊ ತ್ರಿಬಲ್ ಒನ್ ನಂಬರ್ ಆಗಿರ್ಬೇಕು, ಇಷ್ಟನೇ ಡೇಟ್ಗೆ. ಫಾರ್ ಎಕ್ಸಾಂಪಲ್ ಇವಾಗ ಆಗಸ್ಟು ನವೆಂಬರ್ ನನ್ ಥರ್ಟೀನ್ತ್ ಆ ಕಾರ್ ನನಗೆ ಡೆಲಿವರಿ ಆಗುತ್ತೆ. ಸೊ ಈ ಥರ ಕ್ಲಿಯರ್ ಆಗಿ ಏನು ಬೇಕು ಅನ್ನೋದನ್ನ ನಿಮ್ಮ ಮೈಂಡಲ್ಲಿ ಫಸ್ಟ್ ಇಟ್ಕೊಳ್ಳಿ. ಸೊ ಆಮೇಲೆ ಒಂದು ಈ ಇನ್ಫಿನಿಟಿ ಸಿಂಬಾಲ್ನ ಬರೆದ್ಬಿಟ್ಟು ಆ ಇನ್ಫಿನಿಟಿ ಸಿಂಬಾಲಲ್ಲಿ, ಸೊ ನಾನು ಆಗಲೇ ಹೇಳಿದೆ ಇನ್ಫಿನಿಟಿ ಸಿಂಬಾಲ್ ಇದು ತುಂಬ ಚಿಕ್ಕದಾಗಿದೆ, ಸೊ ಬೇರೆ ಕಡೆ ಬರೆದು ತೋರಿಸ್ತೀನಿ ನನಗೆ, ಯಾಕಂದರೆ ಕಾಣಿಸಲ್ಲ. So one one seven six I have Already two lakhs followers in YouTube. Thank you, universe. Infinity ಸರಿಗೆ ಬರಲಿಲ್ಲ, it's okay. So so ನಾನೀಗ ಬರೆದೆ, ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿ ಇನ್ಫಿನಿಟಿ ನಂಬರ್ ಇದೆ, ಲೈಕ್ ಆಲ್ರೆಡಿ ವಿಶ್ ಆಗಿದೆ ಅಂತ ಹೇಳಿ ಕೆಳಗಡೆ thank you universe ಅಂತ ಬರೀಬೇಕು. ಸೊ ಇದನ್ನ ಬರೆದ್ಬಿಟ್ಟು ನೀವೇನಪ್ಪ ಮಾಡಬೇಕು ಅಂತಂದರೆ, ಸೊ ಜಸ್ಟ್ ಫೋಲ್ಡ್ ಟುವರ್ಡ್ಸ್ ನಿಮ್ಮ ನಿಮ್ಮ ಕಡೆಯಿಂದ ಫೋಲ್ಡ್ ಮಾಡ್ಕೊಳ್ಳಿ towards your side. So so ಇದನ್ನ ನೀವು ನಿಮ್ಮ ಮೊಬೈಲ್ ಕೇಸ್ ಪೌಚ್ ಕೆಳಗಡೆನೂ ಇಟ್ಕೋಬಹುದು, ಅಥವಾ ಆಗಿಲ್ಲ ಅಂತಂದ್ರೆ ನೀವು ಮಲ್ಗೋ ದಿಂಬಡಿಗೆನೂ ಕೂಡ ಇಟ್ಕೋಬಹುದು. ಸೊ ಅವತ್ತಿನ ದಿನ ಬರೆದ್ಬಿಟ್ಟು ಇಟ್ಕೊಳ್ಳಿ. ಸೊ ಈ ರೀತಿಯಾಗಿ ಎಂಟನೇ ತಾರೀಕು ಏಟ್ ವಿಶನ್ನು ಈ ರೀತಿ ಇನ್ಫಿನಿಟಿಯಲ್ಲಿ ನಂಬರ್ನ ಬರೆದು ನಿಮ್ಗೆ ಏನಾಗಬೇಕಿದೆ, ಇವಾಗ ನನಗೆ ಟೂ ಲ್ಯಾಕ್ಸ್ ಫಾಲೋವರ್ಸ್ ಬೇಕು, ಸೊ ನಾನು ಎಂಟನೇ ತಾರೀಕು ಅದನ್ನೇ ನಾನು ಬರಿತೀನಿ. ಏಟ್ ಟೈಮ್ಸು ಕೂಡ ನಾನು ಅದನ್ನೇ ಬರಿತೀನಿ, ಯಾಕಂದರೆ that is one wish ನನಗೆ ಇವಾಗ ಸದ್ಯಕ್ಕೆ ಬೇಕಾಗಿರೋದು. ಸೊ ನಾನು ಅದನ್ನು ಬರಿತೀನಿ. ಸೊ ಆ ರೀತಿಯಾಗಿ ನಿಮಗೆ ಬೇರೆ ಬೇರೆ ಏನೇ ವಿಶ್ ಇದ್ರು ಒಂದು ಇನ್ಫಿನಿಟಿ ಬರೆದು ಒಂದು ನಂಬರ್ ಇದೆ one one seven six and I already have two lakhs followers, thank you universe ಅಂತ ಬರೆದ್ಬಿಟ್ಟು. ಸೊ ಆ ರೀತಿಯಾಗಿ ನಿಮಗೆ ಏಟ್ ವಿಶ್ ಏನಾಗಬೇಕಿದೆ ಎಂಟು ಇನ್ಫಿನಿಟಿ ನೀಟಾಗಿ ಬರೀರಿ. ಸೊ ಇಲ್ಲಿ ನಿಮಗೆ ತೋರಿಸುವಾಗ ಕರೆಕ್ಟಾಗಿ ಬಂದಿಲ್ಲ, ಸೊ ಆದರೆ ಒಂದೇ ಇದರಲ್ಲಿ ಡ್ರಾ ಮಾಡೋಕ್ಕೆ ಟ್ರೈ ಮಾಡಿ ಇನ್ಫಿನಿಟಿನ. ಸೊ ಅದಾದಮೇಲೆ ಏನು ವಿಶ್ ಇದೆ ಅದನ್ನು ಮನಸ್ಸಲ್ಲಿ ರಿಯಲೈಸ್ ಮಾಡಿಕೊಂಡು ವಿಜುವಲೈಸ್ ಮಾಡಿಕೊಂಡು ಸೊ ನೀಟಾಗಿ ಮ್ಯಾನಿಫೆಸ್ಟೇಷನ್ ಮಾಡಿ. ಖಂಡಿತವಾಗ್ಲೂ ಏಟ್ ಏಟ್ ನೀವು ಅಂದ್ಕೊಂಡಿದ್ದಾಗುತ್ತೆ. That is ತುಂಬ ಹೈ ಎನರ್ಜಿ ಇರುವಂಥ ದಿನ. ಸೊ ಹಾಗಾಗಿ ಈ ಹಿಂದೆ ಕೂಡ ನಾನು ಮ್ಯಾನಿಫೆಸ್ಟೇಷನ್ ಮಾಡಿದ್ದೆ ಲಯನ್ ಪೋರ್ಟಲ್ ದಿನ. ಸೊ ಅದೆಲ್ಲ ಆಗಿದೆ. ನನ್ನ ಲೈಫಲ್ಲಿ ಮ್ಯಾನಿಫೆಸ್ಟೇಷನ್ ಏನೇನು ವರ್ಕ್ ಆಗಿದೆ, ಯಾವ್ದ್ಯಾವ್ದು ವರ್ಕ್ ಆಗಿಲ್ಲ ಆ್ಯಂಡ್ ವರ್ಕ್ ಯಾಕೆ ಆಗಿಲ್ಲ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ನೋಡ್ತಾ ಇರಿ ಅಬ್ಬಬ್ಬಾ ಲಾಟ್ರಿ ಯೂಟ್ಯೂಬ್ ಚಾನಲ್. ನಾನು Bhuvana.